ನಮಸ್ತೆ ಎಲ್ಲರಿಗೂ. Welcome to my YouTube channel, The World of Knowledge. So ಈ ಸಂಕಲಾತ್ಮಕ ಮೌಲ್ಯಮಾಪನ ಕುರಿತು ನಾನು ಈಗಾಗಲೇ ಹಲವಾರು ಮೌಖಿಕ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ವಿಡಿಯೋ ಬಿಟ್ಟಿದ್ದೀನಿ. ಸೊ ನಿಮಗೆ ಬೇಕಿದ್ದರೆ ಅಲ್ಲಿ ಸರ್ಚ್ ಮಾಡ್ಬೋದು. ಸೊ ಇದು ಎರಡನೇ ತರಗತಿಯ ಸಂಕಲಾತ್ಮಕ ಮೌಲ್ಯಮಾಪನ 1, ವಿಷಯ ಆರೋಗ್ಯ ಮತ್ತು ಪರಿಸರ ಕುರಿತು ಒಂದು ಮಾದರಿ ಪ್ರಶ್ನೆ ಪತ್ರಿಕೆ. ಸೊ 30 ಲಿಖಿತ ತಗೋಬೇಕಾಗುತ್ತೆ, 20 ಮೌಖಿಕ. ಹಾಗಾಗಿ ಒಟ್ಟಾರೆ 50 ಅಂಕಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ತಯಾರಿಸಬೇಕಾಗತ್ತೆ. 50 ಅಂಕಗಳಿಗೆ ಪಡೆದಂತಹ ಅಂಕವನ್ನು 20ಕ್ಕೆ ಪರಿವರ್ತಿಸಿ ದಾಖಲೀಕರಣ ಮಾಡಬೇಕಾಗತ್ತೆ. ಸೊ ಫಸ್ಟ್ ಮೇನ್ ಕ್ವೆಶನ್ಗೆ ಹೋಗೋಣ. ಫಸ್ಟ್ ಮೇನ್ ಕ್ವೆಶನ್ 5 ಅಂಕಗಳಿಗೆ, ನಿನ್ನ ಕುಟುಂಬದ ಸದಸ್ಯರ ಪಟ್ಟಿ ಮಾಡಿ ಬರೆ ಅಥವಾ ಹೇಳು. ಎರಡನೇದು, ಕೆಳಗೆ ನೀಡಿರುವ ವೃತ್ತಿಗಳ ಬಗ್ಗೆ ಮಾತನಾಡು. ಸೊ ಇದು 1ಕ್ಕೆ 2 ಅಂಕದಂತೆ 4 ಅಂಕಗಳ ಪ್ರಶ್ನೆ ಇದು. ಮೂರನೇ ಮೇನ್ ಕ್ವಶನ್, ಮುಖಾಭಿನಯ ಮಾಡಿ ತೋರಿಸ್ಬೇಕಾಗತ್ತೆ. ಕೈ ತೊಳೆಯುವ ವಿಧಾನಗಳು. ಎರಡನೇದು, ಶಿಕ್ಷಕರ ಪಾಠ ಮಾಡುವಾಗೆ ಮಕ್ಕಳು ಮುಖಾಭಿನಯ ಮಾಡಿ ತೋರಿಸ್ಬೇಕಾಗತ್ತೆ. ಇದಕ್ಕೆ 4 ಅಂಕ. ಮುಂದಿನ ಪ್ರಶ್ನೆ, ಕೆಳಗಿನ ವಾಕ್ಯಗಳನ್ನು ಸರಿ ಅಥವಾ ತಪ್ಪು ಎಂದು ಯೋಚಿಸಿ ಹೇಳು. ಇಲ್ಲಿ 5 ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ. ಒಂದು ಪ್ರಶ್ನೆಗೆ 1 ಅಂಕದಂತೆ ಒಟ್ಟಾರೆ 5 ಅಂಕಗಳು. ಐದನೇ ಮೇನ್ ಪ್ರಶ್ನೆ, ಕೆಳಗಿನ ಪ್ರಶ್ನೆಗೆ ಉತ್ತರಿಸುವಂತಿದೆ. ವಿಧ ವಿಧವಾದ ಆಹಾರ ಪದಾರ್ಥಗಳನ್ನು ಸೇವಿಸಬೇಕು ಏಕೆ? ಸೊ ಇದಕ್ಕೆ 2 ಅಂಕ. ಸೊ ಒಟ್ಟಾರೆ 5 20 ಅಂಕಗಳ ಒಂದು ಮೌಖಿಕ ಮಾದರಿ ಪ್ರಶ್ನೆ ಪತ್ರಿಕೆ ಇದು. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.